ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಮುರುಗೋಡದ ಶ್ರೀ ಮಹಾಂತೇಶ್ವರ ಶಿಕ್ಷಣ ಸಮಿತಿಯ ಶ್ರೀ ಎಸ್ಎಂಎಸ್ಎಸ್ ಪ್ರೌಢಶಾಲೆಯ 1989ರಿಂದ 1990ನೇ ಸಾಲಿನ ಎಸ್ಎಸ್ಎಲ್ಸಿ ಬಳಗದ ವತಿಯಿಂದ ಗೌರವ ಸನ್ಮಾನ ನೆರವೇರಿಸಲಾಯಿತು. ತಮ್ಮ ಬಾಲ್ಯ ಸ್ನೇಹಿತರಾದ ಪ್ರೀತಿಯ ಗುರುಗಳು ಶ್ರೀ ಬಸವರಾಜ್ ಎನ್ ಬ್ಯಾಳಿ ಅವರು ಸವದತ್ತಿ ತಾಲೂಕಿನ ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಅಧಿಕಾರ ಸ್ವೀಕರಿಸಿದರು. ಶ್ರೀಯುತ ಬ್ಯಾಳಿ ಗುರುಗಳಿಗೆ ಶಿಕ್ಷಣ ಇಲಾಖೆಯಲ್ಲಿ ಇನ್ನೂ ಹೆಚ್ಚು ಸ್ಥಾನ ಲಭಿಸಲಿ ಎಂದು ಸ್ನೇಹಿತ ವರ್ಗದವರು ಆಶಿಸಿದ್ದು, ಶ್ರೀ ಮಹಾಂತೇಶ್ ದಾಡಿಗುಂಡಿ ಮುರುಗೋಡ ಹಾಗೂ ಬೈಲಹೊಂಗಲ ಲೆಕ್ಕ ಪರಿಶೋಧಕರು ಹಾಗೂ ಎಲ್ಲ ಸ್ನೇಹಿತರು ಕೂಡಿಕೊಂಡು ಗೌರವ ಸನ್ಮಾನವನ್ನ ನೆರವೇರಿಸಿದರು. ಈ ಒಂದು ಸಂದರ್ಭದಲ್ಲಿ ಮಹಾಂತೇಶ್ ದಾಡಿಗುಂಡಿ, ಬಸವರಾಜ್ ಮೇಟಿ, ಕಾಸಿಂ ಸಾಬ್ ಕಿಲೇದಾರ್, ಮನೋಹರ ದಳವಾಯಿ, ಫಕೀರಪ್ಪ ಹೂವನವರ್, ಅನಿಲ್ ಮಾತಾಡೆ, ಸಿದ್ದಪ್ಪ ಕಾಳನ್ನವರ್, ಬಸವನಗೌಡ ಪಾಟೀಲ್, ಮಹಾಂತೇಶ್ ಗೌಡ್ತಿ ಸೇರಿದಂತೆ ಇನ್ನೂ ಅನೇಕ ಸ್ನೇಹಿತ ಬಳಗದವರು ಹಾಜರಿದ್ದರು.